ಸಾಯಿಬಾಬಾ ವೃದ್ಧಾಶ್ರಮದ ಸಂಸ್ಥಾಪಕರು ಮುನ್ರಾಜಣ್ಣ ಅವರು ಸುಮಾರು 15 ವರ್ಷದಿಂದ, ನಮ್ಮ ಆಶ್ರಮ ಸ್ಟಾರ್ಟ್ ಆಗಿ ಸುಮಾರು 15 ವರ್ಷ ಆಯಿತು. ಅವತ್ತು ಮೊದಲನೇ ದಿನದಿಂದ ಕೂಡ ಇವತ್ತಿನವರೆಗೂ ನಮ್ಮ ಆಶ್ರಮದ ಬಗ್ಗೆ ಬಹಳ ಕಾಳಜಿ ವಹಿಸಿ ಅವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಪ್ರತಿ ಅವ್ರ ಬರ್ತಡೇ ಅಂತಲ್ಲ, ನಾವು ಏನೇ ಕೆಲಸ ಇರಲಿ, ಅಣ್ಣ ಈ ಥರ ಆಶ್ರಮಕ್ಕೆ ತೊಂದರೆ ಅಂತಂದಾಗ ನನ್ನ ಬೆನ್ನೆಲುಬಾಗಿ ನಿಂತು ಆ ಎಲ್ಲ ಕಷ್ಟಗಳನ್ನ ನೀಸಿ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ನಿಜವಾಗ್ಲೂ ನಾವು ಇದನ್ನ ಮೀಡಿಯಾಕ್ಕೋಸ್ಕರ ಹೇಳ್ತಾ ಇಲ್ಲ, ಹೃದಯದಿಂದ ಹೇಳ್ತಾ ಇದ್ದೀನಿ. ನಮ್ಮ ಇಲ್ಲಿರುವಂಥ ಎಲ್ಲ ವೃದ್ಧರು ಮತ್ತೆ ಮಕ್ಕಳ ಇವತ್ತೇನಾದರೂ ನಿಜವಾಗ್ಲೂ ನೆಮ್ಮದಿಯಾಗಿ ನಾವು ಕೂಡ ಆಶ್ರಮ ನಡೆಸ್ತಾ ಇದೀನಿ ಅಂದ್ರೆ ಅದು ಅಣ್ಣನೂ ಅವರಲ್ಲೂ ಪಾಲಿದೆ. ಎಷ್ಟೋ ಜನ ತೋರ್ಪಡಿಸೋಕ್ಕೋಸ್ಕರ ಬರ್ತಡೇ ಮಾಡ್ಕೊಂಡು ಆಚರಿಸ್ಕೊಂಡು ಅವರ ಪಾರ್ಟಿ ಮಾಡಿ ಇದು ಮಾಡ್ತಾರೆ. ಆದ್ರೆ ಅದು ಯಾವತ್ತೂ ಆ ಥರ ಮಾಡಲ್ಲ. ಅವ್ರು ಎಲ್ಲೇ ಇರಲಿ, ಆಶ್ರಮದಲ್ಲಿ ಪ್ರತಿ ವರ್ಷನೂ ಬರ್ತಡೇ ಮಾಡ್ಕೊಂಡು ಇಲ್ಲಿರುವಂಥ ವೃದ್ಧರಿಗೆ ಬಟ್ಟೆ ಮತ್ತೆ ಬೆಡ್ಶೀಟು, ಮಕ್ಕಳಿಗೆ ಏನು ಎಜುಕೇಶನ್ ಬೇಕು, ಪೆನ್ನ, ಬುಕ್ಸು ಎಲ್ಲ ಪ್ರತಿಯೊಂದು ಕೂಡ ನಮಗೆ ಸಪೋರ್ಟ್ ಮಾಡ್ತಾರೆ. ನಿಜವಾಗ್ಲೂ ಅವ್ರ ಮನಸ್ಸು ಬಹಳ ಒಳ್ಳೆ ಮನಸ್ಸು. ನಮ್ಮ ಸ್ನೇಹಿತರು ಹೇಳ್ದಂಗೆ ಬರೀ ಅವ್ರ ಹುಟ್ಟು ಹಬ್ಬಕ್ಕಲ್ಲ, ಅವ್ರ ಇಡೀ ಜೀವನ ಪೂರ್ತಿ ಜನಕ್ಕೋಸ್ಕರ ಮತ್ತೆ ಆ ದೇವರಲ್ಲಿ ನಂಬಿಕೆ ಇಟ್ಟಿರುವಂಥವ್ರು. ಜನಕ್ಕೋಸ್ಕರ ಅವರು ಪ್ರತಿದಿನ ಅವರ ಹೃದಯ ಮಿಡಿಯುತ್ತೆ. ನಿಜವಾಗ್ಲೂ ನಮ್ಗೆ ಈ ತರದ ಅಣ್ಣ ಪಡೆದಿರೋ ನಿಜವಾಗ್ಲೂ ನಮ್ಗೆ ಬಹಳ ಖುಷಿ ಆಗುತ್ತೆ. ದೇವರು ಅವ್ರಿಗೆ ಈ ತರ ಇನ್ನಷ್ಟು ಒಳ್ಳೆ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಶಕ್ತಿ ಕೊಡ್ಲಿ, ಆರೋಗ್ಯ ಆಯಸ್ಸು ಕೊಡ್ಲಿ ಅಂತೇಳಿ ನಮ್ಮೆಲ್ಲರ ವೃದ್ಧರ ಮತ್ತೆ ಮಕ್ಕಳ ಪರವಾಗಿ ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. Thank you.